ಯೇಸುವಿಗೆ ಸ್ತೋತ್ರ. ಇಂದು 20 ಜೂನ್ 2025. ಈ ದಿನದ ಧ್ಯಾನ ಭಾಗ ಯೂದನು ಬರೆದ ಪತ್ರಿಕೆ 16ನೇ ವಾಕ್ಯದ ಪ್ರಾರಂಭ ಭಾಗ. ಇವರು ಗುಣುಗುಟ್ಟುವವರು, ತಮ್ಮ ಗತಿಯನ್ನು ನಿಂದಿಸುವವರು, ತಮ್ಮ ದುರಾಶೆಗಳನ್ನನುಸರಿಸಿ ನಡೆಯುವವರು ಆಗಿದ್ದಾರೆ. ಧರ್ಮಭ್ರಷ್ಟರ ಕುರಿತಾಗಿ ಆನೋಕನು ಪ್ರವಾದಿಸಿದ ಪ್ರವಾದನ ಮಾತುಗಳನ್ನು ತನ್ನ ಪತ್ರಿಕೆಯ ಮೂಲಕ ಆದಿಮ ಸಭೆಯ ವಿಶ್ವಾಸಿಗಳಿಗೆ ತಿಳಿ ಹೇಳಿದ ನಂತರ ತಿರುಗಿ ಯೂದನು ಧರ್ಮಭ್ರಷ್ಟರ ಕುರಿತಾಗಿ ನಾಲ್ಕು ವಿಧಗಳಲ್ಲಿ ವಿವರಿಸಿ ಹೇಳುವಂಥವನಾಗಿದ್ದಾನೆ. ಯೂದನು ಧರ್ಮಭ್ರಷ್ಟರ ಕುರಿತಾಗಿ ಹೇಳಿರುವ ನಾಲ್ಕು ವಿಧವಾದ ವಿವರಣೆಗಳು ಆನೋಕನು ಇವರನ್ನು ಭಕ್ತಿಹೀನರೆಂದು ಕರೆದಿರುವುದನ್ನು ಸಮರ್ಥಿಸುವಂಥದ್ದಾಗಿದೆ. ಮೊದಲನೆಯದು, ಧರ್ಮಭ್ರಷ್ಟರು ಗುಣುಗುಟ್ಟುವವರು ಹಾಗೂ ತಪ್ಪು ಹುಡುಕುವವರು ಅಥವಾ ಚುಚ್ಚು ಸ್ವಭಾವದವರು ಆಗಿದ್ದಾರೆ. ಕನ್ನಡ ಸತ್ಯವೇದದಲ್ಲಿ ತಮ್ಮ ಗತಿಯನ್ನು ನಿಂದಿಸುವವರು ಎಂದು ಬರೆದಿದೆ. ಆದರೆ ಮೂಲ ಪ್ರತಿಯಲ್ಲಿ ತಪ್ಪು ಹುಡುಕುವವರು ಎಂಬುದಾಗಿ ನಾವು ಕಾಣಬಹುದು. ಒಬ್ಬ ವ್ಯಕ್ತಿಯು ದೇವರೊಂದಿಗಿನ ಸಂಪರ್ಕ ಕೊಂಡಿಯನ್ನು ಕಳಚಿಕೊಂಡಾಗ ಅಥವಾ ನಷ್ಟಪಡಿಸಿಕೊಂಡಾಗ ಅಂತಹ ವ್ಯಕ್ತಿಗಳು ದೇವರನ್ನು ದೂರುವಂಥದ್ದನ್ನು ಸಹಜವಾಗಿ ನಾವು ಕಾಣಬಹುದಾಗಿದೆ. ಈ 21ನೇ ಶತಮಾನದಲ್ಲೂ ಸಹ ನಾವು ಸೂಕ್ಷ್ಮವಾಗಿ ಗಮನಿಸಿದರೆ ಇದನ್ನು ಅರ್ಥೈಸಿಕೊಳ್ಳಬಹುದಾಗಿದೆ. ಉದಾಹರಣೆಗೆ, ಆದಾಮನು ಅವ್ವಳ ಮಾತನ್ನು ಕೇಳಿ ದೇವರ ಮಾತನ್ನು ಧಿಕ್ಕರಿಸಿದನು. ಯೆಹೋವನು ಆದಾಮನಿಗೆ, ನಾನು ತಿನ್ನಬಾರದೆಂದು ಹೇಳಿದ ಮರದ ಹಣ್ಣನ್ನು ತಿಂದೀಯಾ ಎಂದು ಕೇಳಿದಾಗ ಅಲ್ಲಿ ಆದಾಮನು ಹೇಳುವಂಥದ್ದು, ನನ್ನ ಜೊತೆಯಲ್ಲಿರುವುದಕ್ಕೆ ನೀನು ಕೊಟ್ಟ ಸ್ತ್ರೀಯು ಆ ಮರದ ಹಣ್ಣನ್ನು ನನಗೆ ಕೊಟ್ಟಳು, ನಾನು ತಿಂದೇನು. ಇಲ್ಲಿ ಆದಾಮನು ದೇವರನ್ನೇ ದೂರುವಂಥದ್ದಾಗಿ ನಾವು ಕಾಣಬಹುದು. ಗುಡುಗುಟ್ಟುವುದು, ತಪ್ಪು ಹುಡುಕುವುದು ಅಂದರೆ ನಮಗೆ ಎಲ್ಲವನ್ನು ನೀಡಿದ ದೇವರನ್ನು ಅವಮಾನಿಸುವಂಥದ್ದಾಗಿದೆ.
ಯೆಹೋವನು ತನ್ನ ಭುಜಬಲ ಹಸ್ತದಿಂದ ಇಸ್ರಾಯೇಲ್ಯರನ್ನು ಐಗುಪ್ತದಿಂದ ಕರೆತಂದು ಅವರು ಎಲೀಮಿಗೆ ಬಂದಾಗ ಇಸ್ರಾಯೇಲ್ಯರು ಮೋಶೆ ಆರೋನರಿಗೆ ವಿರೋಧವಾಗಿ ಗುಣಗುಟ್ಟಿದವರು. ಅವರ ಫಿರ್ಯಾದಿ ಎನ್ನುವಂಥದ್ದು, ಐಗುಪ್ತ ದೇಶದಲ್ಲಿ ಮಾಂಸ ಪಾತ್ರೆಗಳ ಬಳಿಯಲ್ಲಿ ಕೂತು ಹೊಟ್ಟೆ ತುಂಬ ಊಟ ಮಾಡುತ್ತಿದ್ದೆವು, ನಾವು ಅಲ್ಲೇ ಸತ್ತಿದ್ದರೆ ನಮಗೆ ಒಳ್ಳೆಯದಾಗುತ್ತಿತ್ತು. ಆದರೆ ಅರಣ್ಯಕಾಂಡ 11ನೇ ಅಧ್ಯಾಯದ 31ರಿಂದ 35 ವಾಕ್ಯಗಳಲ್ಲಿ ನಾವು ಕಾಣುವಂಥದ್ದು, ಯೆಹೋವನು ಅವರಿಗೆ ಸಮುದ್ರದಿಂದ ಲಾವಕ್ಕಿಯನ್ನು ಬರಮಾಡಿ ಮಾಂಸವನ್ನು ಆಹಾರವಾಗಿ ಕೊಟ್ಟನು. ಆದರೆ ಆ ಮಾಂಸದ ಆಹಾರವು ಅವರ ಹಲ್ಲುಗಳ ನಡುವೆ ಇರುವಾಗಲೇ, ಅದನ್ನು ಅಗಿಯುವ ಮೊದಲೇ ಯೆಹೋವನ ಕೋಪವು ಅವರ ಮೇಲೆ ಬಂದು ಬಹಳ ಜನರನ್ನು ಘೋರ ವ್ಯಾಧಿಯಿಂದ ಹತಮಾಡಿತು. ಇಸ್ರಾಯೇಲರು ಗುಣುಗುಟ್ಟಿದ್ದು ತಮ್ಮನ್ನು ದಾಸತ್ವದೊಳಗಿಂದ ಕರೆತಂದು ಕೆಂಪು ಸಮುದ್ರದ ಮಧ್ಯದಲ್ಲಿ ದಾರಿಯನ್ನು ಸಿದ್ಧ ಮಾಡಿದ ಯೆಹೋವನನ್ನು ಅವಮಾನಿಸಿದ್ದಕ್ಕೆ ಸಮಾನವಾಗಿತ್ತು. ದುರ್ಬೋಧಕರ ಎರಡನೇ ವಿಧಿ ಎನ್ನುವಂಥದ್ದು, ಅವರು ದುರಾಶೆಗಳನ್ನು ಅನುಸರಿಸಿ ನಡೆಯುವವರು ಆಗಿರುತ್ತಾರೆ. ದುರ್ಬೋಧಕರು ಭಕ್ತಿಗೆ ವಿರುದ್ಧವಾದ ತಮ್ಮ ಆಶೆಗಳನ್ನು ಅನುಸರಿಸಿ ನಡೆಯುವಂಥವರು. ಈ ದುರ್ಬೋಧಕರ ಕುರಿತಾಗಿ ಯೂದನು ತನ್ನ ಪತ್ರಿಕೆಯ 8ನೇ ವಾಕ್ಯದಲ್ಲಿ ಹೇಳಿರುವಂಥದ್ದು, ಇವರು ಶರೀರವನ್ನು ಮಲಿನ ಮಾಡಿಕೊಳ್ಳುವವರು, ಪ್ರಭುತ್ವವನ್ನು ಅಸಡ್ಡೆ ಮಾಡುವವರು, ಮಹಾಪದವಿಯನ್ನು ದೂಷಿಸುವಂಥವರು ಆಗಿರುತ್ತಾರೆ. ಹೇಗೆ ಕೋರಹನು ಮತ್ತು ಸಂಗಡಿಗರು ಮೋಶೆಯ ಆರೋನರ ನಾಯಕತ್ವವನ್ನು ಪ್ರಶ್ನಿಸಿದರು, ಹಾಗೆಯೇ ಯೂದನ ಕಾಲದಲ್ಲಿ ಆದಿಮ ಸಭೆಯಲ್ಲಿ ಕಳ್ಳತನದಿಂದ ಒಕ್ಕಿದ್ದ ದುರ್ಬೋಧಕರು ದೇವರಿಂದ ನೇಮಿಸಲ್ಪಟ್ಟ ಅಪೊಸ್ತಲರನ್ನು, ದೇವರು ಅವರ ಮೂಲಕ ದಯಪಾಲಿಸುತ್ತಿದ್ದ ಬೋಧನೆಯನ್ನು ಅಸಡ್ಡೆ ಮಾಡುವವರಾಗಿ ತಮ್ಮ ದುರಾಸೆಯ ಪ್ರಕಾರ ಬದುಕುವಂಥವರಾಗಿದ್ದರು. ಪ್ರಿಯರೇ, ಈ 21ನೇ ಶತಮಾನದಲ್ಲಿ ಈ ಲೋಕದಲ್ಲಿ ಆಡಂಬರದಿಂದ ಅಥವಾ ದುರಾಸೆಯಿಂದ ಬದುಕಬೇಕೆಂಬ ಉದ್ದೇಶದಿಂದ ಕೆಲವರು ಮಾಡಬಾರದ ಉಪದೇಶವನ್ನು ಮಾಡಿ, ಸೇವೆಯ ಹೆಸರನ್ನು ಹೇಳಿ ಜನರಿಗೆ ತಪ್ಪಾದ ಮಾಹಿತಿಯನ್ನು ಕೊಟ್ಟು ದೈವಭಕ್ತಿಗೆ ವಿರುದ್ಧವಾದ ಜೀವಿತವನ್ನು ಜೀವಿಸುವಂಥವರು ನಮ್ಮ ಮಧ್ಯದಲ್ಲಿ ಇರುವಂಥದ್ದನ್ನು ನಾವು ಕಾಣುತ್ತೇವೆ. ಪ್ರೀತಿಯ ದೇವಜನರೇ, ಇಂತಹ ವ್ಯರ್ಥವಾದ ಉಪದೇಶವನ್ನು ಕೇಳಿ ನಿಮ್ಮ ಆತ್ಮರಕ್ಷಣೆಯನ್ನು, ದೇಹ ರಕ್ಷಣೆಗೆ ಬೇಕಾದದ್ದನ್ನು ಕಳೆದುಕೊಳ್ಳಬೇಡಿ. ಈ ಮುಂಜಾನೆಯಲ್ಲಿ ಸರ್ವಶಕ್ತನಾದ ದೇವರು ಈ ಮಾತುಗಳ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ.